ಸ್ವಾಮಿ Koragajja, ಓಂ ನಮೋ ಭಗವತೆ ವಾಸುದೇವಾಯ. ನಿಮ್ಮ ವ್ಯಕ್ತಿಯ ಪ್ರಸ್ತುತ ಭಾವನೆ ಏನುಂಟು, ಏನು ಆಲೋಚನೆ ಮಾಡ್ತಾ ಇದ್ದಾರೆ ಕರೆಂಟ್ ಸಿಚುವೇಶನಲ್ಲಿ ನಿಮ್ಮ ಬಗ್ಗೆ ಅಂತ ನೋಡುವ ಪ್ರಾರ್ಥನೆ ಮಾಡಿ. ಇಲ್ಲಿ ಕರೆಂಟ್ ಸಿಚುವೇಶನಲ್ಲಿ ನಿಮ್ಮ ವ್ಯಕ್ತಿ ಸರಿಯಾಗಿ ನಿಮ್ಮ ಜೊತೆ ಮಾತನಾಡ್ತಾ ಇಲ್ಲ ಅಥವಾ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿದೆ. ಸಿಚುವೇಶನ್ಗಳು ಇಂಪ್ರೂವ್ಮೆಂಟ್ ಆಗುತ್ತೆ, ಬಟ್ ಸಡನ್ನಾಗಿ ಅದು ಸ್ವಲ್ಪ ಚೇಂಜ್ ಆಗುವ ಥರ ಕಾಣ್ತಾ ಉಂಟು. ಹಾಗೆಯೇ ಸ್ವಲ್ಪ ನಿಮ್ಮನ್ನು ತಪ್ಪಾಗಿ ಅರ್ಥ ಮಾಡ್ಕೊಂಡಿದ್ದಾರೆ. ಇಲ್ಲಿ ಥರ್ಡ್ ಪಾರ್ಟಿ ಸಿಚುವೇಶನ್ ಕೂಡ ಉಂಟು. ಅಂದರೆ ಇಲ್ಲಿ ಕೆಲವೊಂದು ಸಿಚುವೇಶನ್ಗಳು ಏನು ನೀವೇನು ತಪ್ಪು ಮಾಡಿಲ್ಲ ಅಥವಾ ನಿಮ್ಮಿಬ್ಬರ ಮಧ್ಯೆ ಏನು ಒಂದು ಮಾತುಕತೆ ಆಗುವಾಗ ನೀವು ಬೇರೆ ಅರ್ಥದಲ್ಲಿ ಹೇಳಿದ್ದೀರಾ, ಬಟ್ ಅಲ್ಲಿ ಆ ವ್ಯಕ್ತಿ ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಅವರಿಗೆ ಅದೊಂದು ಬೇರೆಯೇ ಅರ್ಥ ಆಗಿದೆ. ಇಲ್ಲಿ ಕೆಲವರಿಗೆ ತುಂಬ ಗೊಂದಲ ಉಂಟು. ಇದು ಜನರಲ್ ರೀಡಿಂಗ್ ಆಗಿರುತ್ತೆ, ನಿಮಗೆ ಯಾವ್ದು ಅನ್ವಯ ಆಯಿತು ಅದನ್ನು ಕನ್ಸಿಡರ್ ಮಾಡಿ. ಅದಕ್ಕೆ ನಾನು ಪ್ರಾರ್ಥನೆಯನ್ನು ಮಾಡಿ ಅಂತ ಹೇಳ್ತೇನೆ. ಅಂದರೆ ನಿಮಗೆ ಗೊತ್ತಾಗುತ್ತೆ ನಿಮಗೆ ಯಾವ್ದು ಅನ್ವಯ ಆಗುತ್ತೆ ಅಂತ. ಮತ್ತು ಪರ್ಸನಲ್ ರೀಡಿಂಗ್ ಬೇಕೆಂದರೆ ಜಾಯಿನ್ ಬಟನ್ ಜಾಯಿನ್ ಆಗಿ, ನಾನು ಅಲ್ಲಿ ನಿಮಗೆ ಪರ್ಸನಲಾಗಿ ಗೈಡ್ಲೈನ್ಸ್ ಕೊಡ್ತೇನೆ ರೀಡಿಂಗ್ ಮಾಡಿಬಿಟ್ಟು. ಮತ್ತು ಇಲ್ಲಿ ತುಂಬ ನೆಗೆಟಿವ್ ಆಲೋಚನೆ ಬರ್ತಾ ಉಂಟು ನಿಮಗೆ. ಅಂದರೆ ಇಲ್ಲಿ ಪ್ರೀತಿಯ ಬದಲು ಸ್ವಲ್ಪ ಈಗೋ ಕಾಣ್ತಾ ಉಂಟು ನಿಮ್ಮ ವ್ಯಕ್ತಿಯಲ್ಲಿ, ಅಥವಾ ಒಂದು ರೀತಿಯಲ್ಲಿ ನಿಮ್ಮನ್ನು ನೆಗ್ಲೆಕ್ಟ್ ಆಗಿ ನೆಗ್ಲೆಕ್ಟ್ ಮಾಡ್ತಾ ಇದ್ದಾರೆ. ಒಂದು ರೀತಿಯಲ್ಲಿ ನಿಮಗೆ ಏನು ಒಂದು ಪ್ರೀತಿ ತೋರಿಸ್ಬೇಕು, ಚೆನ್ನಾಗಿ ಮಾತನಾಡಿಸ್ಬೇಕು, ಅದು ಯಾವುದು ಕೂಡ ಇಲ್ಲ. ಇಲ್ಲಿ ನಿಮಗೆ ಸ್ವಲ್ಪ ಮನೆ ಕಡೆಯೂ ಸಮಸ್ಯೆ ಉಂಟು, ಕೆಲವೊಂದಷ್ಟಕ್ಕೆ ಎನರ್ಜಿ ಉಂಟು. ಆದರೂ ನೀವು ನಿಮ್ಮ ವ್ಯಕ್ತಿ ಬೇಕು, ಆ ವ್ಯಕ್ತಿಯ ಪ್ರೀತಿ ಬೇಕು ಅಂತ ಅವರ ಮಾತಿಗೆ ತುಂಬ ನೀವು ರೆಸ್ಪೆಕ್ಟ್ ಕೊಡ್ತೀರಾ, ತುಂಬ ನೀವು ಅವರನ್ನು ಪ್ರೀತಿ ಮಾಡ್ತೀರಾ. ಅವರಿಗೂ ಪ್ರೀತಿ ಉಂಟು, ಇಲ್ಲ ಅಂತ ಅಲ್ಲ. ಥರ್ಡ್ ಪಾರ್ಟಿ ಇದ್ರೂ ಕೆಲವರಿಗೆ ಇಲ್ಲಿ ಥರ್ಡ್ ಪಾರ್ಟಿ ಸಿಚುವೇಶನ್ ಉಂಟು. ಆದರೆ ಅದು ಥರ್ಡ್ ಪಾರ್ಟಿಯಲ್ಲಿ ನೋಡಿ ಬೇರೆ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಅಥವಾ ಅವರ ಫ್ಯಾಮಿಲಿ ಮೆಂಬರ್ಸ್ ಅವರು ನಿಮ್ಮನ್ನು ದೂರ ಮಾಡ್ತಾ ಇರ್ಬೋದು. ಸೊ ಅವರು ನಿಮಗೆ ಗೊತ್ತಿರುತ್ತೆ ಅಲ್ವಾ ಥರ್ಡ್ ಪಾರ್ಟಿ ಯಾರು ಅಂತ. ಅಂದರೆ ಇಲ್ಲಿ ನಿಮ್ಮ ವ್ಯಕ್ತಿಗೆ ಕೆಲವೊಂದು ಸಲ ಒಮ್ಮೆ ಇದ್ದ ಥರ ಇನ್ನೊಮ್ಮೆ ಮನಸ್ಥಿತಿ ಇರಲ್ಲ, ಏನೇನೋ ಆಲೋಚನೆ ಮಾಡ್ತಾರೆ. ನೀವಿಲ್ಲಿ ಯಾವ ಥರ ಆಲೋಚನೆ ಮಾಡ್ತೀರಾ ಅದಕ್ಕಿಂತ ಡಿಫ್ರೆಂಟಾಗಿ ಅವರಲ್ಲಿ ಅವರು ಆಲೋಚನೆ ಮಾಡ್ತಾರೆ. ನಿಮ್ಮ ಮೇಲೆ ನಂಬಿಕೆ ಉಂಟು, ಪ್ರೀತಿ ಉಂಟು, ಎಲ್ಲ ಉಂಟು. ಮತ್ತು ಸಿಚುವೇಶನ್ಗಳು ಒಮ್ಮೆ ಇದ್ದ ಥರ ಇನ್ನೊಮ್ಮೆ ಇರಲ್ಲ, ಅದು ಚೇಂಜ್ ಆಗ್ತಾ ಇರುತ್ತೆ. ಮನಸ್ಸು ಕೂಡ ಇಲ್ಲಿ ಸ್ವಲ್ಪ ಅವರ ಟೈಮ್ ಸರಿ ಇಲ್ಲ, ಕೆಲವೊಂದು ಗ್ರಹಗತಿಗಳು ಕೂಡ ಇಲ್ಲಿ ಪ್ರಭಾವ ಬೀರ್ತಾ ಉಂಟು. ಹಾಗಾಗಿ ಇದು ಸ್ವಲ್ಪ ವೇರಿಯೇಷನ್ ಆಗ್ತಾ ಉಂಟು, ಸ್ವಲ್ಪ ಇಂಪ್ರೂವ್ಮೆಂಟ್ ಆಗಬೇಕು. ಇದು ಇಂಪ್ರೂವ್ ಆಗುತ್ತೆ ಸಿಚುವೇಶನ್, ಬಟ್ ಇವಾಗ ಸ್ವಲ್ಪ ಈ ಸಿಚುವೇಶನ್ ಮುಂದುವರಿಯುತ್ತೆ, ಬಟ್ ಇದು ಈಗೇನು ಇರಲ್ಲ.
ಇಲ್ಲಿ ನಿಮ್ಮ ಮನಸ್ಸಿಗೆ ನೋವಾಗುವ ಥರ ನಿಮ್ಮ ವ್ಯಕ್ತಿ ಮಾತನಾಡ್ತಾ ಇದ್ದಾರೆ, ಅಥವಾ ನನ್ನನ್ನು ಮರೆತು ಬಿಡು, ಅಥವಾ ಸ್ವಲ್ಪ ಟೈಮ್ ಕೊಡು ನನಗೆ ಅಂತ ಕೇಳ್ತಾ ಇರ್ಬೋದು. ನಾನೇ ಹೇಳ್ತೇನೆ, ನೀನೇನಕ್ಕೂ ಇವಾಗ ಹೇಳಬೇಡ, ಸುಮ್ಮನಿರು ಅಂತ ಹೇಳ್ತಾ ಇರ್ಬೋದು. ನಿಮ್ಮ ಪ್ರೀತಿ ತುಂಬ ಸ್ಟ್ರಾಂಗ್ ಆಗಿ ಉಂಟು ಇಲ್ಲಿ. ಸೊ ನಿಮಗೆ ಒಂದು ಸಪೋರ್ಟ್ ಅನ್ನೋದು ದೈವದೇವರ ಕಡೆಯಿಂದ ಸಿಗ್ತಾ ಉಂಟು. ಸೊ ಅದು ಒಂದು ಒಳ್ಳೆಯ ವಿಷಯ ಅಂತ ಹೇಳ್ಬೋದು. ನಿಮ್ಮ ಪ್ರೀತಿಗೆ ಯಾರದ್ದು ಕೂಡ ಸಪೋರ್ಟ್ ಇಲ್ಲ, ಯಾರು ಕೂಡ ನನಗೆ ಹೆಲ್ಪ್ ಮಾಡುವರಿಲ್ಲ ಅಂತ ನೀವು ಅಂದ್ಕೊಳ್ತಾ ಇದ್ದೀರಾ. ಬಟ್ ನಿಮಗೆ ದೈವದೇವರ ಒಂದು ಮಾರ್ಗದರ್ಶನವನ್ನು ನೀಡ್ತಾ ಇದ್ದಾರೆ. ಕೆಲವೊಂದು ಸೈನ್ ಮೂಲಕ ಇರ್ಬೋದು, ಆಂಜಲ್ಸ್ ನಿಮಗೆ ಗೈಡ್ ಮಾಡ್ತಾ ಇದ್ದಾರೆ. ಆಂಜಲ್ಸ್ ಅಂದರೆ ಸೊ ಯಾವುದೇ ನೀವು ಶಕ್ತಿಯನ್ನು ನಂಬೋದು. ಸೊ ಸರ್ವಶಕ್ತನಾದ ಭಗವಂತ ಅವರು ನಿಮಗೆ ಕೆಲವೊಂದು ನಂಬರವನ್ನು ತೋರಿಸ್ತಾ ಇರ್ಬೋದು, ಕೆಲವೊಂದು ಸಲ ಬಟರ್ಫ್ಲೈಸ್ ನಿಮಗೆ ಕಾಣಿಸ್ತಾ ಇರ್ಬೋದು, ಕೆಲವೊಂದು ಗರಿಗಳು ಸಿಗ್ತಾ ಇರ್ಬೋದು. ನಂಬರ್ ಬಂದ್ಬಿಟ್ಟು ಆಂಜಲ್ಸ್ ಸಂಕೇತ ಟೂ ಟೂ ಆಗಿರ್ಬೋದು, ಒನ್ ಟು ಒನ್ ಆಗಿರ್ಬೋದು, ಸೆವೆನ್ ಸೆವೆನ್ ಇರ್ಬೋದು, ತ್ರೀ ತ್ರೀ ಇರ್ಬೋದು, ಸಿಕ್ಸ್ ಸಿಕ್ಸ್ ಇರ್ಬೋದು. ಸೊ ಇದೆಲ್ಲ ಏನಂದರೆ ನಿಮಗೆ ಒಂದು ಸೈನ್, ಸೂಚನೆ. ಸೊ ಅವರು ನಿಮ್ಮ ಜೊತೆ ಇದ್ದಾರೆ. ಸೊ ನಿಮ್ಮ ಇದು ಸಿಚುವೇಶನಲ್ಲಿ ಅವರು ನಿಮ್ಮನ್ನು, ಅಂದರೆ ನಿಮ್ಮ ಇಷ್ಟ ದೈವ ದೇವರು ನಿಮಗೆ ಸಹಾಯ ಮಾಡ್ತಾ ಇದ್ದಾರೆ. ಸೊ ಇದೆಲ್ಲ ಒಂದು ಒಳ್ಳೆ ಗುಡ್ ಸೈನ್. ನೀವು ತುಂಬ ಖುಷಿ ಪಡಬೇಕು. ದೇವದೇವರೇ ನಿಮಗೆ ಒಂದು ಮಾರ್ಗದರ್ಶನವನ್ನು ನೀಡ್ತಾ ಇದ್ದಾರೆ. ಅವರು ಪ್ರತಿಕ್ಷಣ ನಿಮಗೆ ಈ ನಿಮ್ಮ ಪ್ರೀತಿಯ ಈ ಒಂದು ನಿಮ್ಮ ರಿಲೇಷನ್ಶಿಪ್ಪಲ್ಲಿ ಸಪೋರ್ಟ್ ಮಾಡ್ತಾ ಇದ್ದಾರೆ ಅಂತ. ಇಲ್ಲಿ ನಿಮ್ಮ ಪ್ರೀತಿಯನ್ನು ನೋಡಿದಾಗ ಅದು ಆಕರ್ಷಣೆಯಿಂದ ಹುಟ್ಟಿದ್ದು ಅಲ್ಲ, ತುಂಬ ಸ್ಟ್ರಾಂಗ್ ಆಗಿ ಉಂಟು, ತುಂಬ ಒಂದು ರೀತಿಯಲ್ಲಿ ಪ್ಯೂರ್ ಉಂಟು. ಹಾಗಾಗಿ ಇಲ್ಲಿ ಯಾವುದಕ್ಕೂ ಕೂಡ ನೀವು ಏನೇನೋ ನೆಗೆಟಿವ್ ಆಲೋಚನೆ ಮಾಡಿಕೊಳ್ಳುವಂತಹ ಅವಶ್ಯಕತೆ ಇಲ್ಲ. ನೀವೇನು ಬಯಸ್ತಾ ಇದ್ದೀರಾ ನಿಮ್ಮ ಪ್ರೀತಿ ಅಥವಾ ನಿಮ್ಮ ವ್ಯಕ್ತಿ ಚೇಂಜ್ ಆಗಬೇಕು ಅಂತ ಏನು ಬಯಸ್ತಾ ಇದ್ದೀರಾ, ಖಂಡಿತವಾಗಿಯೂ ಹಂಡ್ರೆಡ್ ಪರ್ಸೆಂಟ್ ಅದು ಒಂದು ಅತಿ ಬೇಗ ದಿನಗಳು ಬರ್ತಾ ಉಂಟು. ಏನು ಇಷ್ಟು ಒಂದು ಅಂದರೆ ಇಲ್ಲಿ ಇವಾಗ ಅವರು ನಿಮ್ಮ ಜೊತೆ ಮಾತನಾಡ್ತಾ ಇದ್ದಾರೆ, ಬಟ್ ಈ ಸಿಚುವೇಶನ್ ಸ್ವಲ್ಪ ಇಂಪ್ರೂವ್ ಆಗಬೇಕು ಇನ್ನೂ ಕೂಡ. ಸೊ ಅದು ಒಂದು ಬೆಟರ್ ರಿಸಲ್ಟ್ ಕೊಡುತ್ತೆ ನಿಮಗೆ. ಮತ್ತು ಅತಿಯಾಗಿ ನೀವು ತುಂಬ ಆಲೋಚನೆ ಮಾಡ್ತಾ ಇದ್ದೀರಾ, ಏನು ನಡಿಬೇಕು ಅದು ಸ್ವಲ್ಪ ಜಾಸ್ತಿನೇ ಲೈಫಲ್ಲಿ ನೋವು, ದುಃಖ, ಅದೊಂದು ಸ್ಟಕ್ ಎನರ್ಜಿ ಎಲ್ಲನೂ ಆಗ್ತಾ ಉಂಟು. ಅದು ನಿಮಗೆ ತುಂಬ ಮನಸ್ಸಿಗೆ ನೋವು ಆಗ್ತಾ ಉಂಟು. ಬಟ್ ನಿಮ್ಮ ವ್ಯಕ್ತಿ ಯಾವುದು ಕೂಡ ಈ ಥರ ಬೇಕಂತ ಮಾಡ್ತಾ ಇಲ್ಲ. ಕೆಲವರು ಸಂಮೋಹನಕ್ಕೆ ಒಳಗಾಗಿದ್ದಾರೆ, ಮತ್ತು ಕೆಲವರಲ್ಲಿ ಥರ್ಡ್ ಪಾರ್ಟಿ ಸಿಚುವೇಶನ್ ಉಂಟು, ಆರ್ಗ್ಯುಮೆಂಟ್ ಜಾಸ್ತಿ ಆಗ್ತಾ ಉಂಟು. ಕೆಲವೊಂದು ಸಲ ನೀವೇನೇ ಮಾತನಾಡಲಿಕ್ಕೆ ಹೋದ್ರೂ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಳ್ತಾರೆ, ಅಥವಾ ನಿಮ್ಮ ಮನೆಯವರಿಗೆ ಇರ್ಬೋದು, ಅವರ ಮನೆಯವರಿಗೆ ಇರ್ಬೋದು, ಕೆಲವೊಂದು ಸಿಚುವೇಶನ್ಗಳು ಅರ್ಥ ಆಗ್ತಾ ಇಲ್ಲ ಇಲ್ಲಿ. ಅಂದರೆ ತುಂಬ ಯಾರು ಕೂಡ ಇಲ್ಲಿ ನಿಮ್ಮ ಸಿಚುವೇಶನನ್ನು ಅರ್ಥ ಮಾಡ್ತಾ ಇಲ್ಲ. ಇಲ್ಲಿ ಅವರು ಅವರ ಸಿಚುವೇಶನ್ ಬಗ್ಗೆ ಅವರ ನೇರಕ್ಕೆ ಅವರು ಮಾತನಾಡ್ತಾ ಇದ್ದಾರೆ, ಅವರು ತಿಳ್ಕೊಳ್ತಾ ಇದ್ದಾರೆ. ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಅವರು ಕೂಡ ಅಷ್ಟೇ ನಿಮ್ಮ ಮನಸ್ಸನ್ನು ಏನು ಅರ್ಥ ಮಾಡ್ಕೊಳ್ಬೇಕಿತ್ತು. ಇಷ್ಟು ವರ್ಷ ಇಷ್ಟು ಟೈಮ್ ನಿಮ್ಮ ಜೊತೆ ಇದ್ದು ಅದನ್ನು ಅವ್ರು ಮಾಡ್ತಾ ಇಲ್ಲ ಇಲ್ಲಿ. ಸೊ ಅಂದರೆ ಇವಾಗ ಅವರಿಗೆ ಲೈಫಲ್ಲಿರುವಂತಹ ಅವರ ಸಮಸ್ಯೆನೇ ಜಾಸ್ತಿ ಆಗಿ ಕಾಡ್ತಾ ಉಂಟು ಎಲ್ಲದಕ್ಕಿಂತ ಜಾಸ್ತಿ. ಇಲ್ಲಿ ನಾನೇನು ಹೇಳ್ತೇನೆ ಅಂದರೆ, ಸೊ ಸ್ವಲ್ಪ ನೀವು ತಾಳ್ಮೆಯಿಂದಿರಿ. ಏನು ಸಿಚುವೇಶನ್ ಆಗ್ತಾ ಉಂಟು ಸೊ ಅದನ್ನು ಜಸ್ಟ್ ನೋಡಿ, ಏನು ಕೂಡ ರಿಯಾಕ್ಟ್ ಮಾಡಲಿಕ್ಕೆ ಹೋಗಬೇಡಿ.
ಥರ್ಡ್ ಪಾರ್ಟಿ ಸಿಚುವೇಶನ್ ಯಾರ ಲೈಫಲ್ಲಿ ಉಂಟು ಸೊ ಕಮೆಂಟಲ್ಲಿ ಹೇಳಿ ನನಗೆ, ನಾನು ಒಂದು ತಂತ್ರವನ್ನು ಮಾಡ್ತೇನೆ ನಿಮ್ಮ ಎಲ್ಲರ ಪರವಾಗಿ. ಹಾಗಾಗಿ ನಿಮ್ಮ ಹೆಸರು, ನಿಮ್ಮ ಹುಡುಗ ಅಥವಾ ಹುಡುಗಿಯ ಹೆಸರು, ಥರ್ಡ್ ಪಾರ್ಟಿ ಹೆಸರು, ಈ ಮೂರನ್ನು ಕೂಡ ನನಗೆ ಹೇಳಿ. ಥರ್ಡ್ ಪಾರ್ಟಿ ಯಾರು ಅಂತ ನೇಮ್ ಹಾಕಿ ಅಲ್ಲಿ. ಇಲ್ಲಿ ನೀವು ಆದಷ್ಟು ತಾಳ್ಮೆಯಿಂದ ಇರಬೇಕು. ಕೆಲವೊಂದು ವಿಷಯಗಳು ಮನಸ್ಸಿಗೆ ನೋವು ಕೊಡ್ತಾ ಇರ್ಬೋದು, ಬೇರೆ ಬೇರೆ ಕೆಟ್ಟ ಆಲೋಚನೆಗಳು ನಿಮಗೆ ಬರ್ತಾ ಇರ್ಬೋದು. ಅದರ ಹೊರತಾಗಿಯೂ ನಿಮ್ಮ ಪ್ರೀತಿ ಪವಿತ್ರವಾದದ್ದು. ನಿಮ್ಮ ಹುಡುಗ ಅಥವಾ ಹುಡುಗಿ ಬೇಕಾಗಿ ಈ ಥರ ಒಂದು ಸಿಚುವೇಶನಲ್ಲಿ ಇಲ್ಲ, ಅಥವಾ ನಿಮ್ಮನ್ನು ದೂರ್ತಾ ಇಲ್ಲ, ಅಥವಾ ದೂರ ಮಾಡ್ತಾ ಇಲ್ಲ. ಏನೋ ಒಂದು ಇಲ್ಲಿ ಕೆಲವೊಂದು ಲೆಸನ್ ನೀವು ಕಲೀಲಿಕ್ಕೆ ಉಂಟು. ಕೆಲವೊಂದು ಗ್ರಹಗತಿಗಳು ಕೂಡ ಫೇವರೇಬಲ್ ಆಗಿ ಇಲ್ಲ. ಎಲ್ಲ ಕಡೆಯಿಂದಲೂ ನಿಮಗೆ ಇದು ಒಂದು ಅಟ್ಯಾಕ್ ಮಾಡುವ ಥರ ಆಗ್ತಾ ಉಂಟು ಸಿಚುವೇಶನು. ಎಲ್ಲಿ ಕೂಡ ನಿಮ್ಮ ಮನಸ್ಸಿಗೆ ಖುಷಿ ಇಲ್ಲ, ಸಂತೋಷ ಇಲ್ಲ, ಬರೀ ದುಃಖ ಅಥವಾ ನೋವು, ಸ್ವಲ್ಪ ಕಳವಳ, ಕಿರಿಕಿರಿ, ಇರಿಟೇಷನ್ ತುಂಬ ಜಾಸ್ತಿ ಉಂಟು. ಹೌದಾ ಅಲ್ವಾ ಹೇಳಿ? ಏನು ಮಾಡಲಿಕ್ಕೆ ಹೋದ್ರೂ ಯಾವುದು ಕೂಡ ಕೈಗೆ ಸಿಗ್ತಾ ಇಲ್ಲ ಅಥವಾ ಕೈಗೂಡ್ತಾ ಇಲ್ಲ ನಿಮ್ಮ ಲೈಫಲ್ಲಿ. ಇತ್ತೀಚಿನ ದಿನದಲ್ಲಿ ಬರೀ ನೋವು, ದುಃಖ ಅಷ್ಟೇ ಆಗಿದೆ. ಬಟ್ ಇದು ಸಿಚುವೇಶನ್ ಹಿಂಗೇನೆ ಇರಲ್ಲ, ಇಂಪ್ರೂವ್ಮೆಂಟ್ ಆಗುತ್ತೆ. ನೀವು ಸ್ವಲ್ಪ ತಾಳ್ಮೆಯಿಂದ ಇರಬೇಕು. ಏನೇನು ಕೆಟ್ಟ ನಿರ್ಧಾರಗಳನ್ನು ಅಥವಾ ಕೆಟ್ಟ ರೀತಿಯಿಂದ ಆಲೋಚನೆ ಮಾಡಬೇಡಿ. ಇಲ್ಲಿ ತುಂಬ ನೆಗೆಟಿವ್ ಎನರ್ಜಿಯಲ್ಲಿ ಇರ್ತೀರಾ ನೀವು, ತುಂಬ ಕೆಟ್ಟದಾಗಿ ಏನೇನೋ ಬೇಡದ್ದು ಆಲೋಚನೆ ಮಾಡ್ತಾ ಇದ್ದೀರಾ. ಸೊ ಹಾಗಾಗಿ ಸ್ವಲ್ಪ ತಾಳ್ಮೆಯಿಂದ ಇರಿ, ಪಾಸಿಟಿವ್ ಇಂದ ಇರಿ. ನೋಡಿ, ದೇವದೇವರ ಅನುಗ್ರಹ ಸಂಪೂರ್ಣವಾಗಿ ಉಂಟು, ನಾನು ಆವಾಗಲೇ ಹೇಳಿದೆ ನಿಮಗೆ. ಸೊ ಹಾಗಾಗಿ ಯಾವುದಕ್ಕೂ ಭಯಪಡುವಂತಹ ಅವಶ್ಯಕತೆ ಇಲ್ಲ. ನೋಡಿ, ನಿಮ್ಮ ಪ್ರೀತಿಯಲ್ಲಿ ಏನೇ ಒಂದು ಸಮಸ್ಯೆ ಇದ್ದೊಂದು ಸಿಚುವೇಶನ್ ಇಂಪ್ರೂವ್ಮೆಂಟ್ ಆಗುತ್ತೆ. ಹಾಗಾಗಿ ಯಾವುದಕ್ಕೂ ನೀವು ಭಯಪಡುವಂತಹ ಅವಶ್ಯಕತೆ ಇಲ್ಲ. ಈ ಒಂದು ರೋಸ್ ಕ್ರಾಸ್ ಅನ್ನುವ ಬ್ರಾಸ್ಲೆಟ್ ಸಿಗುತ್ತೆ. ಇದು ಒಂದು ನೋಡಿ, ಹೆಣ್ಮಕ್ಳು ಇರ್ಬೋದು, ಗಂಡು ಮಕ್ಳು ಇರ್ಬೋದು, ತಮ್ಮ ಎಡಗೈಗೆ ಧರಿಸಬೇಕು, ಲೆಫ್ಟ್ ಹ್ಯಾಂಡಿಗೆ. ಸೊ ಇದು ಒಂದು ಪ್ರೀತಿಯನ್ನು ಆಕರ್ಷಣೆ ಮಾಡಲಿಕ್ಕೆ ಸಹಾಯ ಮಾಡುತ್ತೆ. ಇದು ಪ್ರೈಸ್ ಬಂದುಬಿಟ್ಟು ಟೂ ಟ್ವೆಂಟಿ ಟು ತ್ರೀ ಹಂಡ್ರೆಡಲ್ಲಿ ಅವೈಲೇಬಲ್ ಉಂಟು. ಇದು ಒರಿಜಿನಲ್ ಸರ್ಟಿಫೈಡ್ ಆಗಿರುವಂತಹ ಕಂಪನಿಯದ್ದೇ ಲಿಂಕ್ ಹಾಕಿರ್ತೇನೆ. ನಾನೇ ನನ್ನ ಕ್ಲೈಂಟಿಗೆ ಪರ್ಚೇಸ್ ಮಾಡಿಕೊಟ್ಟಿದ್ದೇನೆ, ಅದನ್ನೇ ಟ್ಯಾಗ್ ಮಾಡಿರ್ತೇನೆ ಪ್ರಾಡಕ್ಟ್. ಸೊ ಇದು ಬಂದುಬಿಟ್ಟು ಕ್ರಿಸ್ಟಲ್, ಹಾಗಾಗಿ ಇದರದ್ದು ರೇಟ್ ಬಂದುಬಿಟ್ಟು ಪ್ಯೂರ್ ಆಗಿ ಇರುವಂಥದ್ದು ಮತ್ತು ಒರಿಜಿನಲ್ ಇದು ತುಂಬ ಕಡಿಮೆ ಬೆಲೆಗೆ ಸಿಗುತ್ತೆ. ಇದು ಅಂದರೆ ಕ್ರಿಸ್ಟಲ್ ಅಲ್ಲ, ರೋಸ್ ಕ್ರಾಸ್. ಸೊ ಇದು ಬಂದುಬಿಟ್ಟು ಜೆಮ್ ಸ್ಟೋನ್ ಅಲ್ಲ. ಸೊ ಹಾಗಾಗಿ ಇದು ನಿಮಗೆ ಅಂದರೆ ಇದನ್ನು ಎಲ್ಲರೂ ಹಾಕ್ಕೊಳ್ಬೋದು. ಅಂದರೆ ಇಲ್ಲಿ ಏನು ಕೂಡ ಸೈಡ್ ಎಫೆಕ್ಟ್ ಆಗಲ್ಲ. ಇದು ಹಾಕಿಕೊಂಡ ತಕ್ಷಣ ನೋಡಿ, ನಿಮ್ಮ ನೈಟ್ ಮಲಗುವಾಗ ತೆಗ್ದಿಡಿ. ಸೊ ನಿಮ್ಮ ವ್ಯಕ್ತಿ, ನಿಮ್ಮ ಹುಡುಗ ಅಥವಾ ಹುಡುಗಿ, ಅವರನ್ನು ನೆನ್ಪು ಮಾಡ್ಕೊಳ್ಳಿ, ಅವರ ಹೆಸರನ್ನು ಹೇಳ್ಕೊಂಡು ರೋಸ್ ಕ್ರಾಸ್ ಬ್ರಾಸ್ಲೈಟನ್ನು ನೋಡ್ತಾ ಇರಿ. ಸೊ ನಿಮ್ಮ ಪ್ರೀತಿ ಅವರಿಗೆ ತಲುಪುತ್ತೆ. ಇಲ್ಲಿ ಒಂದು ದೈವಿಕ ಶಕ್ತಿ ಇರ್ಬೋದು, ಡಿವೈನ್ ಎನರ್ಜಿ ಇರ್ಬೋದು, ಸೊ ಫಾರ್ಮ್ ಆಗುತ್ತೆ. ಇಲ್ಲಿ ಎನರ್ಜಿ ಬ್ಯಾಲೆನ್ಸ್ ಕೂಡ ಆಗುತ್ತೆ. ಇದು rose quartz bracelet ultimate result ಕೊಡುತ್ತೆ, ನಿಮಗೆ ಗೊತ್ತಾಗುತ್ತೆ. ಮತ್ತು ಇದನ್ನು ಹೆಣ್ಮಕ್ಳು ಡೇ ಟೈಮಲ್ಲಿ ಕೂಡ ಧರಿಸ್ಬೋದು. ಬಟ್ ಇದನ್ನು ನೈಟ್ ಮಲಗುವಾಗ ತೆಗೆದಿಟ್ಟು ಬಿಟ್ಟು ಮಲಗಿ ಎಡಗೈಗೆ ಮಾತ್ರ ಧರಿಸಬೇಕು ಹೆಣ್ಮಕ್ಳು ಮತ್ತು ಗಂಡ್ಮಕ್ಳು.
ಮತ್ತು ನಾನು ಪ್ರಾಡಕ್ಟನ್ನು ಟ್ಯಾಗ್ ಮಾಡಿರ್ತೇನೆ. ಸೊ ಯಾರಿಗಾದ್ರು ಬೇಕಿದ್ದರೆ ಪರ್ಚೇಸ್ ಮಾಡಿ ನೋಡಿ. ಇದು ಅಲ್ಟಿಮೇಟ್ ರಿಸಲ್ಟ್ ಕೊಡುತ್ತೆ. ಇದು ಆಟೋಮೆಟಿಕ್ ವರ್ಕ್ ಆಗ್ತಾ ಇರುತ್ತೆ. ಅಂದರೆ ನಿಮ್ಮವರನ್ನು ಅಟ್ರಾಕ್ಷನ್ ಮಾಡಲಿಕ್ಕೆ ಇರ್ಬೋದು, ಅಥವಾ ಇವಾಗ ನಿಮ್ಮ ಜೊತೆ ಅವ್ರು ಮಾತನಾಡ್ತಾ ಇಲ್ಲ, ನಂಬರ್ ಬ್ಲಾಕ್ ಮಾಡಿದ್ದಾರೆ, ಏನು ಮಾಡೋದು? ಸೊ ಅವ್ರಿಗೆ ಮುಂಚೆ ಪ್ರೀತಿ ಇತ್ತು ನನ್ನನ್ನು ಕಂಡ್ರೆ, ಬಟ್ ಇವಾಗ ನನ್ನನ್ನು ನೋಡಿದರೆ ಆಗಲ್ಲ. ಸೊ ಎಲ್ಲ ಸಮಸ್ಯೆಗೆ ಇದು ಸೊಲ್ಯೂಷನ್. ಅಂದರೆ ಇದು ನಿಮಗೆ ಒಂದು ಪರ್ಮನೆಂಟ್ ಸೊಲ್ಯೂಷನ್ ಅಂತ ಹೇಳ್ಬೋದು. ಇದು ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆಗುತ್ತೆ, ಎಲ್ಲರಿಗೂ ಇದು ವರ್ಕ್ ಆಗುತ್ತೆ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗ್ ಬೇಕು, ಹಾಗೆಯೇ ಕೆಲವೊಂದು ಮಂತ್ರಗಳನ್ನು ಹೇಳಿಕೊಳ್ತೇನೆ, ಕೆಲವೊಂದು ತಂತ್ರಗಳನ್ನು ಹೇಳಿಕೊಳ್ತೇನೆ, ಕೆಲವೊಂದು ಮಂತ್ರಗಳನ್ನು ನಾನೇ ಮ ಹೇಳ್ತೇನೆ ನಿಮ್ಮ ಪರವಾಗಿ, ಕೆಲವೊಂದು ತಂತ್ರಗಳನ್ನು ನಾನು ಮಾಡ್ತೇನೆ. ಸೊ ಯಾರಿಗಾದ್ರೂ ಜಾಯಿನ್ ಬಟನ್ ಜಾಯಿನ್ ಆಗಿರಲಿಕ್ಕೆ ಇದ್ದರೆ ಸಬ್ಸ್ಕ್ರೈಬರ್ ಪಕ್ಕದಲ್ಲಿ ಜಾಯಿನ್ ಅಂತ ಅಂತ ಅಲ್ಲಿ ನೀವು ಜಾಯಿನ್ ಆಗ್ಬೋದು. ಪರ್ಸನಲ್ ರೀಡಿಂಗ್ ಮಾಡಿಬಿಟ್ಟು ನಿಮಗೆ ಗೈಡ್ಲೈನ್ಸ್ ಕೊಡ್ತೇನೆ. ಹಣಕಾಸಿಗೆ ಸಂಬಂಧಿಸಿದ್ದಿರ್ಬೋದು, ಮದುವೆ ವಿಷಯ, ಕೋರ್ಟಿನಲ್ಲಿರುವಂಥ ಕೇಸ್ ಇರ್ಬೋದು, ಅಥವಾ ಜಾಬ್ ರಿಲೇಟೆಡ್, ಅಥವಾ ಶತ್ರುಗಳು ನಿಮಗೆ ಸಮಸ್ಯೆ ಮಾಡ್ತಾ ಇರ್ಬೋದು. ಏನೇ ಒಂದು ಸಮಸ್ಯೆ ಇದ್ರೂ ನೀವು ನನ್ನ ಜೊತೆ ಶೇರ್ ಮಾಡಿ. ನೀವೇನು ಶೇರ್ ಮಾಡ್ತೀರಾ ಅದು ಹೈಡ್ ಆಗಿರುತ್ತೆ. ಕೆಲವೊಂದು ಸೂಕ್ಷ್ಮ ವಿಚಾರಗಳನ್ನು ನಾನು ನಿಮಗೆ ರಿಪ್ಲೈ ಮಾಡಿದ ತಕ್ಷಣ, ನೀವು ನನಗೆ ರಿಪ್ಲೈ ಮಾಡಿದ ತಕ್ಷಣ ನಾನು ಡಿಲೀಟ್ ಮಾಡ್ತೀನಿ. ಸೊ ಅದು ಇರುವುದು ಬೇಡ ಅಂತ. ಹಾಗಾಗಿ ನನ್ನನ್ನು ನಿಮ್ಮ ಸ್ವಂತ ಅಕ್ಕ ಅಂತ ತಿಳ್ಕೊಳ್ಳಿ. ಪ್ರತಿಯೊಂದು ಸಮಸ್ಯೆಯೂ ಇರುತ್ತೆ, ಬಟ್ ಅದಕ್ಕೆ ಪರಿಹಾರ ಇದ್ದೇ ಇರುತ್ತೆ. ಧೈರ್ಯವಾಗಿರಿ. ಯಾರಿಗಾದ್ರೂ ಜಾಯಿನ್ ಬಟನ್ ಜಾಯಿನ್ ಆಗಲಿಕ್ಕಿದ್ರೆ ಜಾಯಿನ್ ಆಗ್ಬೋದು. ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಒಂದು ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಾನು ಹೊಸದಾಗಿ ವೀಡಿಯೋ ಅಪ್ಲೋಡ್ ಮಾಡಿದಾಗ ಕೆಲವೊಂದು ಮಂತ್ರಗಳು, ತಂತ್ರಗಳಿರ್ಬೋದು, ಪರ್ಸನಲ್ ರೀಡಿಂಗ್ ಇರ್ಬೋದು, ಸೊ ಅದು ಮಿಸ್ ಆಗಲ್ಲ. ಕಮೆಂಟಿಗೆ ಕೂಡ ನಾನು ನಿಮಗೆ ಕಾರ್ಡ್ ಸ್ವೈಪ್ ಮಾಡಿಬಿಟ್ಟು ಒಂದು ಅಥವಾ ಮೂರು ಕಾರ್ಡ್ ಅಥವಾ ಎರಡು ಕಾರ್ಡ್ ಸ್ವೈಪ್ ಮಾಡಿಬಿಟ್ಟೆ ನಿಮಗೆ ನಾನು ರಿಪ್ಲೈ ಮಾಡ್ತೇನೆ ಎಲ್ಲರಿಗೂ. ಸೊ ಹಾಗಾಗಿ ಕೆಲವೊಂದು ಸಲ ಡಿಲೇ ಆಗುತ್ತೆ ನಾನು ರಿಪ್ಲೈ ಮಾಡಲಿಕ್ಕೆ, ಬಟ್ ಹಂಡ್ರೆಡ್ ಪರ್ಸೆಂಟ್ ಪರ್ಸನಲ್ ಪ್ರಾರ್ಥನೆ ಎಲ್ಲ ನಾನು ನೋಡಿರ್ತೇನೆ. ನೋಟ್ ಮಾಡಿಕೊಂಡು ಪರ್ಸನಲ್ ಪ್ರಾರ್ಥನೆ ಯಾರಿಗೆಲ್ಲ ಬೇಕು ಹೇಳಿ, ಸೊ ನೋಟ್ ಮಾಡಿಕೊಂಡು ಪರ್ಸನಲ್ ಪ್ರಾರ್ಥನೆ ಮಾಡ್ತೇನೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿಲ್ಲ ನಾನು ಸಬ್ಸ್ಕ್ರೈಬ್ ಮಾಡಿ. ಏನೇ ಒಂದು ವಿಷಯ ಇದ್ರೂ ನನ್ನ ಜೊತೆ ಶೇರ್ ಮಾಡಿ. ನನ್ನ ಆರಾಧ್ಯ ದೇವರ Koragajja ಹಾಗೂ ಮಹಾವಿಷ್ಣು ಮಹಾದೇವರ ಅನುಗ್ರಹ ಸದಾ ನಿಮ್ಮ ಮೇಲೆ ಇರಲಿ ಅಂತ ನಾನು ಪ್ರಾರ್ಥನೆಯನ್ನು ಮಾಡ್ತೇನೆ. ಧನ್ಯವಾದಗಳು.